Welcome back. ಉಳಿದಿರುವಂತಹ ಪ್ರಮುಖ ಸುದ್ದಿಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಿತ್ರದುರ್ಗದ ಸಾಣೆಹಳ್ಳಿಯಲ್ಲಿ ಕನಕಪೀಠದ ಈಶ್ವರಾನಂದಪುರಿ ಶ್ರೀ ಬೇಸರವನ್ನ ಹೊರಹಾಕಿದ್ದಾರೆ. ಹೊಸದುರ್ಗ ತಾಲೂಕಿನ ಸಾಣೆಹಳ್ಳಿ ಗ್ರಾಮದಲ್ಲಿ ಅಂತರ್ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದ ಈಶ್ವರಾನಂದಪುರಿ ಶ್ರೀ, ಜಾತಿ ರಾಜಕಾರಣಕ್ಕೆ ನಮಗೂ ಗರ್ಭಗುಡಿ ಪ್ರವೇಶಕ್ಕೆ ಬಿಡಲಿಲ್ಲ. ಬಾಗೂರು ಗ್ರಾಮದ ಚನ್ನಕೇಶವ ದೇಗುಲದಲ್ಲಿ ಗರ್ಭಗುಡಿಗೆ ಬಿಟ್ಟಿಲ್ಲ. ನಾವು ದೇಗುಲಕ್ಕೆ ಹೋಗಿದ್ದೀವೆಂಬ ಕಾರಣಕ್ಕೆ ಬಳಿಕ ಸ್ವಚ್ಛಗೊಳಿಸಿದ್ದಾರೆ. ಕುರುಬರ ಸ್ವಾಮೀಜಿ ಒಳಗಡೆ ಬಂದ್ರು ಅಂತ ಕಾರಣಕ್ಕೆ ಸ್ವಚ್ಛತೆ ಮಾಡಿದ್ದಾರೆ. ನಾವು ಹೋಗಿದ್ದಕ್ಕಾಗಿ ದೇಗುಲ ಸ್ವಚ್ಛವಾಯಿತು ಅಂತ ಹೇಳಿ ವ್ಯಂಗ್ಯ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕೆರೆಯಲ್ಲಿ ಅಕ್ರಮವಾಗಿ ಜಾಲಿ ಮರಗಳನ್ನು ಕತ್ತರಿಸುವಂತಹ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕಾಶಿಪುರ ಕೆರೆಯಲ್ಲಿ ನಡೆದಿದೆ. ಐನೋರ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರುವ ಕೆರೆಯಲ್ಲಿ ಬೆಲೆ ಬಾಳುವ ಜಾಲಿ ಮರಗಳಿದ್ವು. ಗುತ್ತಿಗೆ ಪಡೆಯದೆ ನಾರಾಯಣಸ್ವಾಮಿ ಅನ್ನುವರು ಇಪ್ಪತ್ತು ಮರಗಳನ್ನ ಕಟಾವು ಮಾಡಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಚಂದ್ರಶೇಖರ್ ಅನ್ನುವರು ಜನವರಿ ಇಪ್ಪತ್ತಾರರಂದು ದೂರು ಕೊಟ್ಟು ಮರ ಕಟಾವು ಮಾಡುವುದನ್ನ ನಿಲ್ಲಿಸಿದ್ರು. ಆದರೆ ಆರೋಪಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಟೀಂ ಇಂಡಿಯಾ ಮಾಜಿ ಕ್ಯಾಪ್ಟನ್ ಎಂಎಸ್ ಧೋನಿ ಅವರ ಮ್ಯಾನೇಜರ್ಗೆ ಬೆಂಗಳೂರಲ್ಲಿ ವಂಚನೆ ಮಾಡಲಾಗಿದೆ. ತಿರುಪತಿಯಲ್ಲಿ ಸ್ಪೆಷಲ್ ದರ್ಶನ ಮಾಡಿಸಲಾಗುತ್ತೆ ಅಂತ ಹೇಳಿ ಲಕ್ಷ ಲಕ್ಷ ರೂಪಾಯಿ ವಂಚನೆ ಮಾಡಲಾಗಿದೆ. ಕಳೆದ ವರ್ಷ ಅಕ್ಟೋಬರ್ ಅಲ್ಲಿ ಈ ಘಟನೆ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಧೋನಿ ಮ್ಯಾನೇಜರ್ ಸ್ವಾಮಿನಾಥನ್ ವಂಚನೆಗೊಳಗಾದವರು. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪಿಎ ಅಂತ ಹೇಳಿ ಧೋನಿ ಮ್ಯಾನೇಜರ್ಗೆ ಸಂದೀಪ್ ನಕುಲ್ ನಾಗೇಶ್ವರರಾವ್ ಅನ್ನೋರು ಲಕ್ಷ ಲಕ್ಷ ರೂಪಾಯಿ ಮೋಸ ಮಾಡಿದ್ದಾರೆ. ಈ ಬಗ್ಗೆ ದೂರು ದಾಖಲಾಗಿದೆ.
ಜ್ಞಾನವಾಪಿ ಮಾದರಿಯಲ್ಲಿ ಮಂಗಳೂರಿನ ಮಳಲಿ ಮಸೀದಿ ವಿಚಾರ ಸದ್ದು ಮಾಡ್ತಾ ಇದೆ. ಮಸೀದಿ ಪರವಾದ ಅರ್ಜಿಯನ್ನು ಹೈಕೋರ್ಟ್ ತಿರಸ್ಕರಿಸಿದ್ದು ವಿಎಚ್ಪಿಗೆ ಮತ್ತೆ ಗೆಲುವು ಸಿಕ್ಕಿದೆ. ಮಳಲಿ ಮಸೀದಿ ನವೀಕರಣ ಮಾಡದಂತೆ ವಿಎಚ್ಪಿ ಸಿವಿಲ್ ಕೋರ್ಟ್ನಿಂದ ತಡೆಯಾಜ್ಞೆ ತಂದಿತ್ತು. ಸಿವಿಲ್ ನ್ಯಾಯಾಲಯದ ತೀರ್ಪು ಪ್ರಶ್ನಿಸಿ ಮಸೀದಿ ಸಮಿತಿ ಹೈಕೋರ್ಟ್ ಮೆಟ್ಲನ್ನ ಏರಿತು. ವಕ್ಫ್ ಆಸ್ತಿ ನಿಯಮದ ಪ್ರಕಾರ ಸಿವಿಲ್ ಕೋರ್ಟ್ಗೆ ಅರ್ಜಿ ವಿಚಾರಣೆ ಅಧಿಕಾರ ಇಲ್ಲ ಅಂತ ಹೇಳಿ ಮಸೀದಿ ಕಮಿಟಿ ವಾದ ಮಾಡಿತು. ಆದರೆ ಮಸೀದಿಯ ಅರ್ಜಿಯನ್ನ ಹೈಕೋರ್ಟ್ ತಿರಸ್ಕರಿಸಿದೆ. ಇನ್ನು ಜ್ಞಾನವಾಪಿ ಮಾದರಿಯಲ್ಲೇ ಮಳಲಿ ಸರ್ವೆಗೆ ವಿಎಚ್ಪಿ ಅರ್ಜಿ ಸಲ್ಲಿಸಿದ್ದು, ಈ ಬಗ್ಗೆ ಸೋಮವಾರ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಂಗನ ಕಾಯಿಲೆಯ ಆತಂಕ ಶುರುವಾಗಿದೆ. ಹತ್ತು ದಿನದಲ್ಲಿ ಇಪ್ಪತ್ತೊಂದು ಮಂದಿಯಲ್ಲಿ ಮಂಗನ ಕಾಯಿಲೆಯ ಸೋಂಕು ದೃಢಪಟ್ಟಿದೆ. ಸಿದ್ದಾಪುರ ಒಂದೇ ತಾಲೂಕಲ್ಲಿ ಮಂಗನ ಕಾಯಿಲೆ ಪತ್ತೆಯಾಗಿದ್ದು ಜನ ಆತಂಕಕ್ಕೊಳಗಾಗಿದ್ದಾರೆ. ಹತ್ತು ವರ್ಷದ ಓರ್ವ ಮಗು ಗಂಭೀರವಾಗಿದ್ದು ಚಿಕಿತ್ಸೆಗೆ ಮಂಗಳೂರು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.
ಬರುವ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ದೇಶದಾದ್ಯಂತ ಕೇವಲ ನಲವತ್ತು ಸ್ಥಾನಗಳನ್ನ ಗೆಲ್ಲೋದು ನನಗೆ ಅನುಮಾನ ಅಂತೇಳಿ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಚಾಟಿಯನ್ನ ಬೀಸಿದ್ದಾರೆ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಮಾತನಾಡಿರೋ ಮಮತಾ ಬ್ಯಾನರ್ಜಿ, ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸೋ ಮುನ್ನೂರು ಸ್ಥಾನಗಳಲ್ಲಿ ಕಾಂಗ್ರೆಸ್ ನಲವತ್ತು ಸೀಟ್ಗಳನ್ನ ಗೆಲ್ಲುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಕಾಂಗ್ರೆಸ್ ನಿಮ್ಗೆ ಯಾಕಿಷ್ಟು ದುರಹಂಕಾರ? ನೀವು ಯಾತ್ರೆ ನಡೆಸುತ್ತಾ ಬಂಗಾಳಕ್ಕೆ ಬಂದಿದ್ದೀರಿ, ನಿಮ್ಗೆ ತಾಕತ್ತಿದ್ರೆ ವಾರಣಾಸಿಯಲ್ಲಿ ಬಿಜೆಪಿಯನ್ನ ಸೋಲಿಸಿ ಯಾತ್ರೆ ಮಾಡಿ, ಗುಜರಾತ್ನಲ್ಲಿ ಜೋಡೋ ಯಾತ್ರೆ ಮಾಡಿ, ಈ ಹಿಂದೆ ಗೆದ್ದಿರೋ ಸ್ಥಾನಗಳನ್ನು ನೀವು ಈ ಬಾರಿ ಕಳ್ಕೊಳ್ತೀರಾ ಅಂತ ಹೇಳಿ ಕುಟುಕಿದ್ದಾರೆ.
ಕೇಂದ್ರ ಸರ್ಕಾರ ಪ್ರತಿ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿಯಂತೆ ಭಾರತ್ ಅಕ್ಕಿ ಮಾರಾಟ ಮಾಡಲು ನಿರ್ಧರಿಸಿದೆ. ಅಲ್ಲದೆ ಸಗಟು ಖರೀದಿದಾರರು ತಮ್ಮ ಬಳಿ ಹೊಂದಿರುವ ಅಕ್ಕಿ ಸಂಗ್ರಹದ ಪ್ರಮಾಣವನ್ನು ಬಹಿರಂಗಪಡಿಸಬೇಕು ಅಂತ ಕೇಂದ್ರ ಸರ್ಕಾರ ಸೂಚಿಸಿದೆ. ಮುಂದಿನ ವಾರದಿಂದ ಜಾರಿಗೆ ಬರುವಂತೆ ಕೇಂದ್ರ ಸರ್ಕಾರವೇ ಮುಕ್ತ ಮಾರುಕಟ್ಟೆಯಲ್ಲಿ ಕೆಜಿಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತೊಂಬತ್ತು ರೂಪಾಯಿಯಂತೆ ಅಕ್ಕಿ ಮಾರಾಟ ಮಾಡಲು ನಿರ್ಧರಿಸಿದೆ. ಮೊದಲ ಹಂತದಲ್ಲಿ ಈ ಯೋಜನೆಗಾಗಿ ಐದು ಲಕ್ಷ ಟನ್ ಅಕ್ಕಿ ಬಿಡುಗಡೆ ಮಾಡಲು ಕೇಂದ್ರ ಸರ್ಕಾರ ಚಿಂತಿಸಿದೆ.
ಕೊಪ್ಪಳದ ಗವಿಮಠದ ಜಾತ್ರೆಯಲ್ಲಿ ದಾಸೋಹ ನಡೆದಿದೆ. ಈ ವೇಳೆ ಮಗುವಿನೊಂದಿಗೆ ಮಗುವಾಗಿದ್ದಾರೆ ಸ್ವಾಮೀಜಿ. ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮೀಜಿ ಮಗುವಿಗೆ ಊಟ ಬಡಿಸಿ ಪ್ರೀತಿಯಿಂದ ಮಾತನಾಡಿದ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ.
ಒಮೆಗಾ ಕಂಪನಿಯಿಂದ ಚಾಲಕರಿಗೆ ಉಚಿತ ತರಬೇತಿ ಕಾರ್ಯಾಗಾರ ಮತ್ತು ಚಾಲಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ವಿತರಣೆ ಮಾಡಲಾಗಿದೆ. ಸುರಕ್ಷತಾ ದೃಷ್ಟಿಯಿಂದ ವಾಹನ ಚಾಲನೆ ಸಮಯದಲ್ಲಿ ಸಂಚಾರಿ ನಿಯಮ ಪಾಲಿಸುವುದು ಮತ್ತು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಎಚ್ಚರ ವಹಿಸುವುದರ ಬಗ್ಗೆ ಸವಿವರವಾದ ಕಾರ್ಯಾಗಾರವನ್ನ ಬೆಂಗಳೂರಿನ ಹಲಸೂರಿನಲ್ಲಿ ನಡೆಸಲಾಗಿದೆ. ಕಾರ್ಪೊರೇಟ್ ಸಂಸ್ಥೆಗಳಿಗೆ ಕ್ಯಾಬ್ ಸೇವೆ ಒದಗಿಸ್ತಾ ಇರುವ ಒಮೆಗಾ ಕಂಪನಿಯ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆದಿದೆ.
ನನ್ನ ಮಗಳು ಹೇಮಶ್ರೀ ಬಿ ಕೆ ಅಂದ್ಬಿಟ್ಟು ಸ first year B C A ಓದ್ತಾ ಇದ್ದಾಳೆ. ಒಮೆಗಾ ಕ್ಯಾಬ್ಸಿಂದ ನಮಗೆ ಸ್ಕಾಲರ್ಶಿಪ್ ಕೊಟ್ಟು ಸ್ವಲ್ಪ ಹೆಲ್ಪ್ ಆಗಿದೆ. ತುಂಬ ಧನ್ಯವಾದ.
ನನ್ನ ಮಗಳು ದಿಯಾ ಎಸ್ ಮಾನೆ ಅಂತ. She study in second year M B B S. So thanks lot to our Omega owner. It's a heartful thanks to our owner.
ನಮ್ಮ ಮಗಳು ತನುಶ್ರೀ ಅಂತ ಬಿ ಕಾಮ್ ಓದ್ತಾ ಇದ್ದಾಳೆ. ಅದಕ್ಕೆ ನಮ್ಮ ಒಮೆಗಾ ಟ್ರಾವೆಲ್ಸವರು ಸ್ಕಾಲರ್ಶಿಪ್ ಕೊಟ್ಟು ಅವರು ಸಹಾಯ ಮಾಡಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದ.
ನನ್ನ ಮಗಳ ಹೆಸರು ಆಕಾಂಕ್ಷ ದೇವಸೇನ ಅಂತ. ಅವರು ಎಸ್ ಎಲ್ ಸಿಯಲ್ಲಿ ನೈಂಟಿ ತ್ರೀ ಪಾಯಿಂಟ್ ಫೈವ್ ತಗೊಂಡು ಡಿಸ್ಟಿಂಕ್ಷನ್ ಆಗಿತ್ತು. ಮತ್ತು ಸೆಕೆಂಡ್ ಪಿ ಯು ಸಿಲಿ ಎಂಬತ್ತೆಂಟು ಪರ್ಸೆಂಟ್ ತಗೊಂಡು ಡಿಸ್ಟಿಂಕ್ಷನ್ ಆಗಿತ್ತು. ಈ ವಿಚಾರ ಒಮೆಗಾದವ್ರಿಗೆ ಗೊತ್ತಾದಾಗ ನಮ್ಮನ್ನ ಗುರುತಿಸಿ ನಾವು ಇರೋ ಪರಿಸ್ಥಿತಿಗೆ ಸ್ಕಾಲರ್ಶಿಪ್ ಕೊಟ್ಟು ಸಹಕರಿಸಿದ್ದಾರೆ. ಅದರಿಂದ ತುಂಬ ಹೆಲ್ಪ್ ಆಗಿದೆ.
ಉಳಿದಿರುವಂತಹ ಪ್ರಮುಖ ಐದು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಬ್ರೇಕ್ ಆದ್ಮೇಲೆ ಶುಭೋದಯ ಸೂಪರ್ ಫಸ್ಟ್ಗೆ ಮತ್ತೆ ಸ್ವಾಗತ. ಇನ್ನು ಉಳಿದ ಪ್ರಮುಖ ಐದು ಸುದ್ದಿಯನ್ನು ನೋಡೋಣ. ಮಹದೇಶ್ವರನ ಹುಂಡಿಯಲ್ಲಿ ಎರಡು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿಗೂ ಹೆಚ್ಚು ನಗದು ಸಂಗ್ರಹವಾಗಿದೆ. ನಿನ್ನೆ ನಡೆದ ಹುಂಡಿ ಎಣಿಕಾ ಕಾರ್ಯದಲ್ಲಿ ಎರಡು ಕೋಟಿ ಹದಿನಾರು ಲಕ್ಷದ ಮೂವತ್ನಾಲ್ಕು ಸಾವಿರದ ಆರುನೂರ ಹದಿನಾಲ್ಕು ರೂಪಾಯಿ ಹಣ ಸಂಗ್ರಹವಾಗಿದೆ. ಜೊತೆಗೆ ಎಪ್ಪತ್ತೆಂಟು ಗ್ರಾಂ ಚಿನ್ನ, ಎರಡು ಕೆಜಿ ಮುನ್ನೂರ ಐವತ್ತು ಗ್ರಾಂ ಬೆಳ್ಳಿ ಸಂಗ್ರಹವಾಗಿದೆ. ಅಮೆರಿಕ, ಅಫ್ಘಾನಿಸ್ತಾನ, ನೇಪಾಳ ಹಾಗೂ ಮಲೇಷಿಯಾ ದೇಶಗಳ ನೋಟುಗಳು ಹುಂಡಿಯಲ್ಲಿ ಪತ್ತೆಯಾಗಿದೆ.
ವಿಶಾಖಪಟ್ಟಣಂನಲ್ಲಿ ನಡೀತಿರುವಂತಹ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಎರಡನೇ ಟೆಸ್ಟ್ನಲ್ಲಿ ಭಾರತ ಆರು ವಿಕೆಟ್ ನಷ್ಟಕ್ಕೆ ಮುನ್ನೂರ ಮೂವತ್ತಾರು ರನ್ ಗಳಿಸಿದೆ. ಯಶಸ್ವಿ ಜೈಸ್ವಾಲ್ ಮತ್ತೊಮ್ಮೆ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಅತ್ಯಾಕರ್ಷಕ ಸೆಂಚುರಿ ಸಿಡಿಸಿದ್ದು ಟೀಂ ಇಂಡಿಯಾದ ಆಪತ್ ಬಾಂಧವರಾಗಿ ಮೂಡಿಬಂದಿದ್ದಾರೆ. ಯಶಸ್ವಿ ಜೈಸ್ವಾಲ್ ಇನ್ನೂರ ಐವತ್ತೇಳು ಎಸೆತಗಳಲ್ಲಿ ಔಟ್ ಆಗದೆ ನೂರ ಎಪ್ಪತ್ತೊಂಬತ್ತು ರನ್ ಸಿಡಿಸಿದ್ದು, ಅವರ ಇನ್ನಿಂಗ್ಸ್ನಲ್ಲಿ ಹದಿನೇಳು ಬೌಂಡ್ರಿ, ಐದು ಸಿಕ್ಸರ್ ಒಳಗೊಂಡಿದೆ. ಜೈಸ್ವಾಲ್ ಚೊಚ್ಚಲ ದ್ವಿಶತಕದ ಜೊತೆಗೆ ಭಾರತ ದೊಡ್ಡ ಮೊತ್ತದ ನಿರೀಕ್ಷೆಯಲ್ಲಿದೆ. ಮೊದಲ ದಿನದ ಅಂತ್ಯಕ್ಕೆ ರೋಹಿತ್ ಬಳಗ ಆರು ವಿಕೆಟ್ ಅನ್ನು ಕಳೆದುಕೊಂಡು ಮುನ್ನೂರ ಮೂವತ್ತಾರು ರನ್ ಕಲೆ ಹಾಕಿದೆ.
Australian Open Grand Slam tennis ಟೂರ್ನಿಯಲ್ಲಿ ಗೆದ್ದ ಟೆನ್ನಿಸ್ ಆಟಗಾರ ರೋಹನ್ ಬೋಪಣ್ಣ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಶುಭಾಶಯ ತಿಳಿಸಿದ ಪ್ರಧಾನಿ ಮೋದಿಗೆ ರೋಹನ್ ಬೋಪಣ್ಣ ಅವರು ತನ್ನ ಟೆನ್ನಿಸ್ ರ್ಯಾಕೆಟ್ ಕೊಟ್ಟು ಧನ್ಯವಾದ ತಿಳಿಸಿದ್ದಾರೆ. ಪ್ರಧಾನಿಯನ್ನ ಭೇಟಿಯಾದ ಫೋಟೋವನ್ನ ಬೋಪಣ್ಣ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.